ಯಾರ್ದಿದು ಫೋನ್? ಅಯ್ಯ, ನಮ್ಮ ಅಣ್ಣ ಹಚ್ಚಾನ. ಹಲೋ ಅಣ್ಣ, ಹೌದಣ್ಣ ಬರಾತಿ? ಎಲ್ಲದಿ ಅಣ್ಣ ನೀನ? ಹಾ, ಇಲ್ಲೇ ಬಂದಿ. ಬಂದ್ ಬಿಡಂಗಾರ, ಬಂದ್ ಬಿಡ್. ಲಘು ಬಾ, ಲಘು ಬಾ, ಲಘು ಬಾ. ಯಮ್ನಾರಪ್ಪ, ಏ ಯಮ್ನಾರಪ್ಪ, ಏ ಯಮ್ನಾರಪ್ಪ, ಅದ್ನೇ ನೋಡ್ಕೊಂಡ್ ಕೂತಿ.
ಅದ್ ಹೋಲ್ ಬಿಡು, ನಿನಗೇನಾತ್ ಬೆಳಿಗ್ಗೆ ಎದ್ದ?
ಏನಾಗಿಲ್ಲ ನನಗ. ನಮ್ಮ ಅಣ್ಣ ಬಂದಾನ, ಹೋಗಿ ಕರ್ಕೊಂಬರೋಗ್ ಲಗುನ ಹೋಗಿ.
ಅವ್ ಕರಿ ಬಸ್ಯಾ.
ಏ, ನೀ ಹಂಗ ಅನ್ನಕ್ ಹೋಗ್ಬೇಡ ನಮ್ಮ ಅಣ್ಣಗ. ನೋಡ್, ನಿನಗ್ ಹೇಳಾಕತ್ತೆ ನೋಡ್ ನಾನು.
ಕರಿ ಬಸ್ಯಾ, ಕರಿ ಬಸ್ಯಾ ಅಂದಿಕ್ರ ಮತ್ತೇನ್ ಅನ್ಬೇಕ?
ನೀ ಏನ್ ಅನ್ಬೇಡ ಅವಂಗ, ನೀ ಹೋಗ್ ಕರ್ಕೊಂಬರೋಗ್.
ಹೋಲ್ ಬಿಡು, ಅವನ ಏಳು ಬಸ್ಯಾ.
ಮತ್ತಂದಿರ್ಗಲ್ ನೀನ, ನಿನಗ ಏನ್ ಹೇಳಾಕತ್ತೆ ನಾನು? ಹಂಗ ನಮ್ಮ ಅಣ್ಣಗ ಅನ್ನಕ್ ಹೋಗ್ಬೇಡ.
ಹೋಲ್ ಬಿಡು, ಏನಾತೀಗ?
ಈಗ ಕರ್ಕೊಂಬರೋಗ್ ಹೋಗ್.
ಏನ್ ಹೊಸ್ದಾಗಿ ಬರತ್ತಾನೆ ನಾವು?
ಹೊಸ್ದಾಗ್ ಬಂದಾರ್ಗ ಅಷ್ಟ ಕರ್ಕೊಂಬರೋದೈತನ?
ಗೊತ್ತಿರಂಗಿಲ್ಲ, ಮತ್ ಕರ್ಯಾಕ್ ಹೋಗಿರ್ತಾರು.
ಈಗಿಂದ ಅದ್ನೆಲ್ಲ ಬಿಡ್ ನೀನು, ನೀ ಕರ್ಕೊಂಬರೋಗ್ ನಮ್ಮ ಅಣ್ಣಗ್.
ಆತ್ ಬಿಡ್ ನಿಂದ.
ಏ ತಡಿ ಒಂದಿಟ, ಒಂದಿಟ ತಡಿ.
ಏನಾತ್ ನಿನಗ?
ತಡಿ ಒಂದಿಟ, ಬಂದ ತಡಿ ತಡಿ.
ಬಾರೋ ಮಾರಾಯ, ದೌಡ್ ಬಾ.
ಬಂದ ಬಂದ ಬಂದ. ಇದು ಹಿಡಿ ಚೀಲ, ಇದನ್ನ ಹಿಡಿ.
ಏನಿದ?
ಸಂತಿ ಮಾಡ್ಕೊಂಡ್ ಬರೋದ್ ಲಿಸ್ಟ್.
ಏನ್ ನಿಮ್ಮ ಅಪ್ಪನ ಮದುವೆ ಐತೆ, ನೀನ್ ಕುಬ್ಸತಾರ ಐತೋ?
ಏ, ಅದನ್ನೆಲ್ಲ ಬಿಡ, ಮಗ ವಯಸ್ಸಿಗೆ ಬಂದಾನ, ಮತ್ತೇನೈತಿ?
ಏನಿದ ಲಿಸ್ಟ್ ಏನ?
ಕುಬ್ಸದನ್
ಮಳ ನಡಿ, ಮೊನ್ನೆ ಸಂತಿ ತಂದಿಟ್ಟಿಲ್ಲ ಮನ್ಯಾಗ.
ಅದ ನಮಗ ಹಂಗ ಇಟ್ಟೇನಿ.
ಆ
ಈಗ ನಮ್ಮ ಅಣ್ಣ ಬರಾತನಲ್ಲ, ಅದಕ್ಕ ನಾ ಸಪರೇಟ್ ತರ್ಸಾತೇನಿ ಅದನ್ನ.
ಏನ್ ದನ ಗಿನ ಅದ ನೀನವ?
ನೀ ಹಂಗ ಅನ್ನಕೋಬೇಡ, ನಿನಗೆ ಎಷ್ಟ ಹೇಳತ್ತನ.
ಏನ್ ಮತ್ತಿದೇನ್ ಲಿಸ್ಟ್ ಇದ? ಏನೋ ಕುಬ್ಸದ ಕಾರ್ಯ ಮದ್ವಿ ಕಾರ್ಯ ಕೊಟ್ಟಿರ್ತಾರಪ್ಪ ಇಂತ ಲಿಸ್ಟ್ ಅಂತ ಲಿಸ್ಟ್ ಕೊಡ್ತಿ ಮನುಷ್ಯ ಮತ್ತೇನದ ನಾವ?
ನಿನ್ನ ನೀ ತೊಂಬರೋಗ, ಆಮೇಲೆ ಮಾತಾಡಂತೀನಿ ನೀನು. ನೀ ತೊಂಬರ. ರೀ ರೀ,
ಏನ ಮತ್ತೇನಾತ್ ನಿನಗ?
ಚಪ್ಪಲ್ ಹಾಕೊಂಡ್ ಹೋಗ್ರಿ.
ಗೂಡ್ ಬಸ್ಯ ಬರ್ಲೆ ಮಗ.
ಹುಷಾರಾಗ್ ಕರ್ಕೊಂಬರ್ರಿ ನಮ್ಮ ಅಣ್ಣಗ.
ನಾ ಕರ್ಕೊಂಡ್ ಬರಂಗಿಲ್ಲ, ಲಿಸ್ಟ್ ತರ್ಲಿ ಏನ್ ಕರ್ಕೊಂಡ್ ಬರ್ಲಿ ಯಾರ ಅಂತ ಹೇಳ ನನಗ.
ಲಿಸ್ಟ್ ತಗೊಂಡ ನಮ್ಮ ಅಣ್ಣನ್ ಕರ್ಕೊಂಡ್ ಬರ್ರಿ.
ಆಗುದಿಲ್ಲ.
ಕರ್ಕೊಂಡ್ ಬರ್ರಿಪ್ಪ.
ಹ್ಞೂ ಮಾರ, ಇಟ್ಕೋ, ಇದು ಇಟ್ಕೋ ಇದನ್ನ. ಒಂದ್ ಹರ್ಯಾ ಓದ್ತಿದ್ದನ್, ಒಂದ್ ಸಿಂಗಲ್ ಚಾ ಕುಡುದ್ ನಿಲಿ ಇಲ್ಲಿ ನಿನಗ. ಅನ್ನ ಬರತನ ಜಿಗ್ದಾಡಿ ಜಿಗ್ದಾಡತಿ.
ನೀವ್ ಬಂದಿಂದ ಚಾ ಅಷ್ಟೇ ಅಲ್ಲ, ನಾಷ್ಟಾನು ಮಾಡ್ಕೊಡ್ತೇನೆ.
ಅವನ್ ಸಂಬಂಧ ಅವನ್ ಸಂಬಂಧ ಮಾಡ್ತಿ.
ಯಾವಾಗ ಒಂದ್ಸಲ ಬಂದಿರ್ತಾನ, ಮಾಡ್ಕೊಡ್ಬೇಕ್ ಮತ್ತೆ. ಡೈಲಿ ನಂಗ್ ಮಾಡ್ಕೊಟ್ಟ ಕೊಡ್ತಿರ್ತಾನಲ್ಲ.
ಏ Persia, ಬರಪ್ಪ.
ಏ ತೋ ಸೈಪ್ಯ,
ಏ ಹಾಳ ಮಕ್ಕಳ ಹಿಂಗ್ಯಾಕ್ ಹೊಂಟಿ?
ಏನ್ ಸುಡ್ತಿ ಬಾ ಮಾರಾಯ. ಅವನ್ ಅದಾನ್ಲ ಮಾರಾಯ, ನನ್ನ ಹೆಂಡತಿ ತಮ್ಮ, ಏ ಥು ಥು ಥು, ನನ್ನ ಹೆಂಡತಿ ಅನ್ನ ಕ್ಯೂಡ್ ಬಸ್ಯೆ, ಅವ ಬರತಾನ ಮಾರಾಯ.
ಯಾಕವ? ಹಾ, ನೀ ಇಲ್ಲೇ ಅದಾರ್ಗತ್ತೇನ ಹಿಂಗ್ ಮಾಡ್ತಿಯಲ್ಲ.
ಏ ಬಿಡೋ ಮಾರಾಯ, ಇಲ್ಲೇ ಇದ್ದಂಗ ಅವ ಮಗ ಸುಮ್ಮ ಹೋಗ್ತಾನ. 4 ದಿವ್ಸ ಬರ್ತಾನ, 8 ದಿವ್ಸ ಇರ್ತಾನ ಅಂತಾನ, 20 ದಿವ್ಸ ಇರ್ತಾನೋ, ಶಿವಾತ್ ಹೋಗ್ತಾನ, ಮತ್ 4 ದಿವ್ಸಿಗೆ ಬರ್ತಾನ.
ಈಗ ಎಲ್ಲಿ ಅಂತೀಗ ಅವ
ಸಾಕಾಗ್ಬಿಟ್ಟೈತ್ ಅವ್ನ್ ಸಂಬಂಧ ಬರಾತನತ್ಪ ಕರ್ಯಾಕ ಹೋಗ್ಬೇಕತ್ ಮಗಗ.
ಎಲ್ಲಿ ಹೊಂಟಿ? ನಾನು ಅಲ್ಲೇ ಬರ್ತಾನ ನಡಿ.
ನೀನು ಬರಾವನ ಪಾಪ
ಹಾ, ಅಷ್ಟ್ರು ಕೂಡ ಚಾ ಕುಡ್ಸಂತೆ ಅಂತ ಅಷ್ಟ್ರಿಗೆ ಕುಡಿಸ್ತಿಲ್ಲ.
ಕೊಡಸ್ತಾನ ಬಾ. ಹೋಗ್ ಗುಡ್ದ ಏನಾರ ಮಾಡಿರ್ತಾರ, ಹೆಟ್ ಕಳಿಸ್ತಾನ.
ಹಾ, ಅಷ್ಟ ಹೆದರ್ಸೇ ಬಿಡ್ತಿಯಲ್ಲ ನನ್ನ.
ನಾಷ್ಟಾನು. ಹಾ, ಏನ್ ಹೆದರ್ತಿ ನೀನ?
ಪಾರಿ ಹೋಗು ಪಾರಿ. ಲೇ Persia Persia.
ಏ ಯಾವಲೇವ ಯಾವ?
ನಮ್ ದೋಸ್ತ ಅವ.
ಏ ನೀವ್ ಯಾವಲೇವ?
ನಮ್ ದೋಸ್ತ ಇವ.
ಮತ್ ನೀ ಯಾರೇ?
ನಿಮ್ಮಿಬ್ಬರು ದೋಸ್ತ.
ಹೋಗ್ಲಿ ಬಿಡು.
ಏ ಗಿಡದ ಮಂಗ್ಯಾಂಗತ್ತೆ ಜಿಗದ್ ಬಂದಾಗ ನನ್ ಕೆಡಿದಲ್ಲ.
ನಿನಗೆ ಯಾವ ಬೇಡ ಅಂದಲೇ?
ಏ ಏ ಓ ನಂದ ನನ್ ರಗಡೆ ಐತಿ, ಈ ನಿಮ್ದೊಂದ್ ಕೇಳ.
ಏ ನೀವು ಹಿಡ್ಕೊಳಕ್
ಎಲ್ಲಿ ಹೊಂಟಿ?
ನಡಿ ನಡಿ, ನಾ ಹೋಗು ನಡಿ. ಇವ್
ಏ ಮಾರ, ಅವ್ ಕ್ಯೂಡ್ ಬಸ್ಯ ನನ್ ಹೇಳ್ತಿ ಅಲ್ಲ ಮಾರ.
ಎಲ್ಲಿ ಹೊಂಟಿ? ಏ ಫಸ್ಟ್ ಹಾಕ್ತೇನೆ.
ಏಯ್, ನಾ ನಮ್ ದೋಸ್ತವ,
ಏ
ನಾ ಅತ್ತಾವ.
ನನ್ ಏ ಹತ್ರಿ ಓ ಮಾರ, ಹತ್ರಿ. ಸಿಗ್ಲಿಕ್ಕೆ ಇವತ್ ರಾತ್ರಿ ತಗೋತನ್ ತಡೀಕಿನ.
ನಡೀಲೇನ? ಚಲೋ ಮಾವನ್ ಕರ್ಕೊಂಡ್ ಬರಾಕ್ ಹೊಂಟಿದ್
ನಮ್ಮಕಿನ ಒಂದ್ ಗಜ್ ತಗೋಬೇಕ, ರಾತ್ರಿ ತಗೋತೀನಿ, ಹಿಂಗ ಕೆಲ್ಸ ಆಗೋದಿಲ್ಲ.
ಪಾರಿ ಹೋಗ ಪಾರಿವಾಳ ಪ್ರೀತಿಯಲ್ಲಿ.
ಏ ಇವು ಎಲ್ಲದು
ಯಾವ ಅವ
ಲೇ ನಿಂದ ಗಾಡಿ ಐತೋ ಮತ್ತೆ ಏನಾರ ಬ್ರೇಕ್ ಐತೆ?
ಗಾಡಿ ಬ್ರೇಕನ ಐತಿ ಓ ಮಾರಾಯ.
ನನಗ ಕನ್ಫ್ಯೂಸ್ ಆತ್ ತಗೋದು. ಸ್ವಲ್ಪ ನೋಡೋಡಿ ಏನಾತ.
ಇಲ್ಲ ತರ್ಸಿ.
ಏ ನಮ್ಮ ಮಳೆಯ ಅವಲೇ ಅವ.
ಏ ಇವ
ಹಾ ಇವನ.
ಅಲ್ಲ ಅಮ್ಮಮ್ಮನ ಗುಡಿ ಮುಂದೆ ಭಿಕ್ಷೆ ಬೇಡ ಏನಲ್ಲ.
ಏ ಮಾರಾಯ, ನೀ ನಂದ ಒಬ್ರು ಕಳೈತೇವ, ಅವನ್ ಒಬ್ರು ಕಳೈತೇವ ನೀನ.
ಮಕ ನೋಡು ಮಕ, ಇಡ್ಲಿ ತಿಕ್ಕ ಅಲ್ಲಿ ತಿಕ್ಕು ಇಡ್ಲಿ ಆಗ್ಯಾನ.
ಕರ್ಮ ನಂದ. ಏ ನಿಂದ ಹಾಕೊಳ್ಳೋದು ಎಲ್ಲೈತಿ? ಎಲ್ಲೈತಿ?
ಇಲ್ಲ ಕಿವುಡ ಅವನು.
ನೀ ಏನ್ ಹೋಗೋಣೆ ನಿನ್ನ
ಅಯ್ಯೋ, ನೀ ಬೆಳೆದಿದ್ದ ಗೊತ್ತಿಲ್ಲ ಪಾಪ.
ಕಿವುಡು ಬಸ್ಸಿ ಆತ ಅವಾಗಿಂದ ಹೇಳೇನಿಲ್ಲ.
ಇವ ನಾವ ಅಗ್ಗೋ
ಇವನ ನೋಡ,
ಏನ ನೀವ
ಅಣ್ಣ ಮಸ್ತ್ ಅದೀರಿ.
ಹಿಂಗ
ಸೂಪರ್. ನಡಿ ಹೋಗು ನಡಿ, ಎಲ್ಲ ಹೊಂಟಿದ್ವಲ್ಲ.
ಮನಿಗ್ ಹೋಗ್ಬೇಕ್, ಕರ್ಯಾಕ ಕರ್ಕೊಂಡ್ ಬಂದೇನೆ ಅವಾಗ.
ಚಲೋ ಹೇಳ್ತಾ ನೀವು.
ಇವಂಗ
ಮತ್
ಇವಾಗ
ಮತ್ ಚಾ ಕುಡಿಸ್ತಾನೆ ಅಂದಿದ್ದಲ್ಲ
ಮನಿಗ್ ಹೋಗ್ಬೇಕಿನ್ ಮೂರ್ ಮಂದಿ ಅದೀವ್, ನಾಲ್ಕನೇದಾವ ಎಲ್ಲಿ ಕುಂಡಿಸ್ಕೊಂಡ್ ಹೋಗು ನೀನ?
ನಾನ್ ಅಂಕರ್ ಹತ್ತೇನಪ್ಪ.
ಏ ಮತ್ ಇವನ್ ಹೆಂಗ್ ಕರ್ಕೊಂಡ್ ಹೋಗೋದ? ಇವನ ಕರ್ಯಾಕ್ ಬಂದಿನ್ನೆ.
ಹೆಂಗ ಹೋಗಿದು?
ದೋಸ್ತ. ನೀ ಇಲ್ಲೇ ಯಾರ, ನಾವು ಮೂರ್ ಮಂದಿ.
ಹೋಗೋ, ನನ್ ಕಡೆ ಒಂದ್ ಐಡಿಯಾ ಐತಿ ನೋಡಿ ಈಗ.
ಏನ
ಏನ್ ದೊಡ್ಡ ಪಿಂಡ್ಗಳು ನಮ್ಮ ಅಣ್ಣನ್ ಕೊಂದ್ರಲ್ಲೋ.
ಏ ಬಾಡಾಗೌಡ್ರ, ಏ ನೀನ್ ಇವ್ರನ್ ಕರ್ಕೊಂಡ್ ಹೋಗಿದ್ದಿ ನಮ್ಮ ಅಣ್ಣನ್ ಕರ್ಕೊಂಡ್ ಬರಾಕ? ನಮ್ಮ ಅಣ್ಣನ್ ಕೊಂಡಿರ್ತಿದ್ರ ಅವ್ರ.
ಏ ಎಲ್ಲಿ ಕೊಂದಿ?
ಇಂಥವ್ರನ್ನ ಕರ್ಕೊಂಡ್ ಹೋಗ್ತೇನೆ ನೀನ್?
ಹಂಗಲ್ಲ, ಇವು ನಾ ಹೊಂಟಿದ್ನಿಪ್ಪ. ಇವ್ ಏನಂದ, ಎಲ್ಲಿ ಹೊಂಟಿ ಅಂತಂದ. ಇಲ್ಲ ನಾ ಮಳ್ಯಾನ್ ಕರ್ಯಾಕ್ ಹೊಂಟೇನೆ ಅಂತಂದ. ಪಾಪ ಅವ್ರು ಬಂದಾರಲ್ಲಿ. ಏ ಏನ್ ಮಾಡ್ತೀವ?
ಕಿವ್ಯಾಗ ತಗೊಂಡ್ ಹೊಂಟಿತ್ ಅದನ್ನ ನೋಡ.
ತಗಿ
ಇಂಥ ಭಾಡ್ಯಾಗಳು ಅದಾರ ನಿನ್ ದೋಸ್ತ್ರ.
ನನ್ ಮನೆ.
ಏ ನೀವೇನ್ರಿ ಒಬ್ಬರಿಗೆ ಬೈರಿ?
ಹಾ, ಇಬ್ರಿಗೆ ಬೈತಾರ.
ಮತ್ತೆ ಮೂರು ಮಂದಿ ಕೂಡ ಅವಂಗ್ ಹೆಂಗ್ ಹಿಡ್ಕೊಂಡ್ ಬಂದಿದ್ದೆ, ಒಬ್ರಿಗೆ ಬೈಲೇನ?
ನಾವ್ ಮೂರು ಮಂದಿ ಅಲ್ಲಿ ನೀನ್ ಗಂಡ ಮಾಡಿದ್ರೆ
ಮಾಡಿದ್ದು ಮೂರು ಮಂದಿ ಕೂಡ. ಏನ್ ನನ್ ಗಂಡ ಮಾಡ್ಯಾನ?
ಏ ಏ ಹೋಗ್ಬಿಡ್.
ಏ ಆತಪ್ಪ, ಏ ಚಾ ಕುಡಿಸ್ತೇವಲ್ಲ.
ಏ ಇಲ್ಲ ಮಾರ, ಭಯ ಆತರ ಹೋಗ್ಬಿಡ್ರಿ ನೀವು.
ಏ ಹೆಂಗ ಕರ್ಕೊಂಡ್ ಬಂದಿ, ನಮ್ ಚಾ ಕುಡಿಸ್ಬೇಕೀಗ,
ಏ ಚಾ ಕೊಡ್ತಾನಂತ ನಿಂತ
ಬಾಯಣ್ಣ ನೀನ್, ಅಣ್ಣ ಈ ಕಡೆ ಬಾಯಣ್ಣ, ಈ ಕಡೆ ಬಾಯಣ್ಣ,
ನಾಷ್ಟಾ ಮಾಡಿಸ್ಬೇಕ್.
ಮಾಡ್ಸನ್ ಸರಿ. ಏ ಅವ್ರ ಒಂದ ಇಟ್ಟು ಎಲ್ಲಾ ತಿಂಗಳ ತಿಂಗಳ ನಾ ದುಡ್ದಿದ್ದೀವಿ ತಾ.
ಈ ಕಡೆ ಬಣ್ಣ.
ನೀವು ಬಂದ್ರಿ ಯಾವಾಗ್ರ ನಮ್ ದೋಸ್ತರಾದ್ರ ಒಂದ್ ಎರಡ್ ತಿನಿಸ್ ಕಳ್ಸಿಬಿಡು ಹೋಗ್ಲಕ್ಕ.
ಇಲ್ಲ ಇಲ್ಲ ಇಲ್ಲ, ಹೊರಗ ತಿನ್ನಿಸು, ಹೊರಗ ಕುಡಿಸು.
ಏ ನಡ್ರಿ ನಡ್ರಿ ನಡ್ರಿ, ತಿನ್ನು ನಡ್ರಿ.
ದೋಸ್ತ.
ಏ ಏ ಮಾರಾಯ, ಏ ನೀ ನಡಿಯೋ, ನೀ ಬಾನಿ, ನೀ ಬರಾವ
ಅಯ್ಯೋ
ಏ ಬರ್ತಪ್ಪ.
ಬಾ ಬಾ. ನಡಿ.
ಅಯ್ಯೋ ಅಣ್ಣ, ಏನ ಬಿದ್ದಿಲ್ಲ ನಾ ಪೆಟ್ಟತ್ತೆ.
ಹಾ ಹಾ ಹಾ, ಇವನ ನೋಡ್ರಿ.
ಅಯ್ಯೋ ಅಯ್ಯೋ, ನೀನು ನೀವು ಇವ್ ಬೀಳ್ತಾನ, ಇವ್ ಬೀಳ್ಸ್ಯ, ಇವ್ ಬೀಳ್ಸ್ಯಾನ ಅಂದನ.
ಏ
ಇವ ಹೋಗಿಲ್ಲ ಅಣ್ಣ.
ಎಲ್ಲ ಪಾಠ
ಏ ಇಲ್ಲ ಏ ಮಾರಾಯ, ನೀನ್ ಈ ನಾಟಕ ಈ ಚಲೋ ತಿಂಗ ಕಡೆ ಹಿಂದ ಅದ ಸರಿ ಹಾಕಕ್ ಬರ್ತೈತಿಲ್ಲ ನಿನಗ?
ಚಿಳತ್ಪಾಟ್.
ಒಟ್ಟ ಅಲ್ಲೇ ಹಾಕಿ ಬಿಡ್ತಿ.
ಅಲ್ಲ ನೋಡ್ರಿ ಇಲ್ಲಿ, ಏ ನೋಡ್ರಿ ಇಲ್ಲಿ, ಏನಿಲ್ಲ, ಹಿಂಗ್ ಬರಾಕತ್ತಿದ್ದ, ಹಿಂಗ್ ಹಿಂಗ್ ಬಿದ್ದು ಬಿಟ್ಟ.
ಹಿಂಗ್ ಮಾಡತ್ತಿದ್ದ. ಏ
ನೋಡ ಹಿಂಗ್ ಬಿದ್ದ ನೋಡ.
ಅಯ್ಯೋ ಅಯ್ಯೋ, ನಮ್ಮ ಅಣ್ಣನ್ ಕೊಲ್ಲಾಕ ನಿಂತಾರ ಇವ್ರು.
ಏನು ಎದಕ್ ಹೊಡ್ಕೋತಿ? ಹೋಗ್ ಚಾ ಮಾಡಕ್ ಹೋಗ್, ಹೋಗ್ ನೀವು. ಬಾಯ್. ನಿನ್ ಕಿವ್ಯಾಗ ಎಲ್ಲಿ ಹಾಕೊಳ್ಳೋದು? ಎಲ್ಲಿ ಹಾಕೊಳ್ಳೋದು? ಏ ಅದ್ನೇ ತುರ್ಕೋತೀವ? ಚಾ ತಗೊಂಡ್ ಬರ್ಲೆ ದೌಡ.
ಇವ್ರು ಇಷ್ಟೋ ತನಕ ನಾ ಏನ್ ಇದು ಮಾಡಿಲ್ಲ.
ಹಂಗೆ
ಏನಾತು?
ಓ ಅಣ್ಣ, ಏನಾತ ಅಣ್ಣ ನಿನಗ? ಅಯ್ಯೋ ಅಯ್ಯೋ, ರಕ್ತ ಎಲ್ಲಿದ್ದೀಗ?
ಮುಖ ಏನ್ ಬಿಟ್ಟಿದೆ?
ಅಯ್ಯೋ ಅಯ್ಯೋ, ಅವ್ವ, ರಕ್ತ ನೋಡ, ರಕ್ತನು ತಗದ್ರ ಅವಂಗ ಆಗಲೇನ ಕೊಲ್ಲಾಕತ್ತಾರ. ಕಳ್ಸಂತ ಹೇಳಿ ನಾ ನಿನಗ, ನೀ ಕಳ್ಸಿಲ್ಲ ನೀನ.
ಏ
ಮುಟ್ಟಬಾರ್ದು ಯಪ್ಪ.
ಇವಂಗ ಕಿವಿ ಕೆಲಸ ಇಲ್ಲ ನೋಡು, ಹಾರಿಗಿಡ ಕಣ್ ಕಾಣಂಗಿಲ್ಲ. ಕುಂಡ್ರೋದ ನೋಡ್ತಾನಿಲ್ಲ, ಅಲ್ಲಿ ಕಾಣ್ತೈತಿಲ್ಲ ಕಣ್ಣಾಗ.
ಈಗ ಕಾಣಕತ್ತಿದ್ದಿಲ್ಲ ನಿನ್ ಕಣ್ಣಾಗ.
ಏ ಏನ್ ಮಾಡ್ರು? ಹೋಗ್ರ ಮರ, ಹೋಗ್ರ.
ಏ ಹೋಗ ಚಾ ಕುಡ್ಸ.
ಏ ಎಲ್ಲೇ ಚಾ ಕುಡಿತೀವಿ, ಹೋಗ ಮರ. ಏ ಹೋಗ್ರ, ಹೋಗ್ಕೊಳತ್ತಾರ ನನ್ನ ಹೆಸರ್ಲೆ.
ಚಾ ಚಾ ಬೇಕ,
ನಾಷ್ಟಾ ನಾಷ್ಟಾ.
ನಡಿ ನಡಿ.
ಚಾ ಬೇಕ, ನಾಷ್ಟಾನು ಬೇಕ. ರಾತ್ರಿ ಬಾ, ರಾತ್ರಿ ಊಟ ಮಾಡ್ಕ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ರಿ.
ನಾಷ್ಟಾ ಕೊಡುವಲ್ಲಿ ಊಟ ಕರಿಯತ್ತೇನಿ
ಹ್ಞೂ, ಮತ್ತೆ ಹಂಗಾದ್ರ ಅವ್ರು ಬಗ್ಗುದಿಲ್ಲ ಅವ್ರೆ ಹೋದ್ರ.
ಬಾರೋ ಮಾರಾಯ. ಏ ನೀವ್ ಹೋಗ್ರ. ಏ ನಿನಗ ಕಿವಿ ಕೆಲಸ ಇಲ್ಲ ಅಂದ್ರ ಕಣ್ಣು ಕಾಣಿಸಿಲ್ಲ ಅಣ್ಣ.
ಕಾಣಿಸ್ತಾ ಕುಂದ್ರಾಕ ಒಂದ್ ಚುಸ್ತಿರೋರ.
ಹೋಗ ಬಾತ್ರೂಮ್ ಹೋಗಿ ಸ್ವಚ್ಛ ಮಾಡ್ಕೋ, ಹೋಗ.
ಇರ್ಲಿ ಬಿಡಣ್ಣ. ನೀ ಎಲ್ಲಿ ಹೊಂಟೆ? ಅವ್ರು ಕೂಡ ಹೊಂಟೆ ಮತ್ ನೀನು
ನನ್ ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗೈತಿ.
ನಡಿ ಮನೆ ಹೋಗ್ ನೀನೆ.
ಹಾ ಬಿಸಿಲಿಗೆ ಬಾಡಿದ ಹೂವಂತೆ, ಕಸದಲ್ಲಿ ಕೊಳತಿದ ಕಸದಂತೆ, ಏನು ನಿನ್ನ ಚಿಂತೆ ಇಳೆ ನನ್ನ ಕಾಂತೆ. ಹೋಲ್ ಬಿಡ, ಇಟ್ಟಾಗ ಮುಖ ಸಾನ್ ಮಾಡಿ ಏನಾಗಿತ್ ನಿನಗ?
ಏನಿಲ್ಲ, ನಾ ಮಾರ್ಕೆಟಿಗೆ ಹೋಗ್ಬೇಕ.
ಇದಕ್ಕಿಟ್ ಮುಖ ಸಾನ್ ಮಾಡ್ದೇನ? ಹೋಗ್ ಹೋಗ್.
ಏ ಹಂಗಲ್ಲ, ನಮ್ಮ ಅಣ್ಣಗ ಅರ್ಬಿ ತಗೊಂಡ್ ಬರ್ಬೇಕ.
ಮತ್ತೇನಂಗ? ಅರ್ಬಿ ಇವಂಗ? ಏ ನೀ ಮಂಡ ಅನಸಿಸಿ ರೊಕ್ಕ ಹಾಳ ಮಾಡಕ್ ಹೋಗ್ಬೇಡ, ರೊಕ್ಕ ಐತ ತನ್ ಕಿಸಿಂದ.
ನಾ ರೊಕ್ಕ ಹಾಳ್ ಮಾಡ್ತೇನೇನ?
ಹಾ ಮತ್ತ
ನೀವ್ ರೊಕ್ಕ ಹಾಳ್ ಮಾಡ್ತೀರಿ. ಅದ ಬೆಂಕಿ ಹಚ್ಚಿದಾಗ ಇದು ತಣ್ಣಗ್ ಮಾಡೋದ್ ಇರ್ತೈತಲ್ಲ, ಅದನ್ನ ತಗೊಂಬಂದ್ ಎಷ್ಟ್ ದಿನ ಆತ್ ಮನ್ಯಾಗ ಇಟ್ಟ, ಅದನ್ನ ಒಂದ್ಸಲ ಯೂಸ್ ಮಾಡಿರಿ ನೀವ?
ಹಾ ಏ ಹಾಫ್ ಮೆಂಟಲ್ ಹೆಂಗ್ಸ, ಅದನ್ನ ಯೂಸ್ ಮಾಡಕ್ಕೇನ್ ಮನಿ ತುಂಬಾ ಓಣಿ ತುಂಬಾ ಏನ್ ಬೆಂಕಿ ಹಚ್ಚಿಲ್ಲ ಅಣ್ಣ? ಏನ್ ಹಾಕೋದಿವಲ್ಲಿ? ಏ ಏ ಸರಿ, ಸುಧಾರ್ಸಕ್ ಆಗುದಿಲ್ಲ ನಿಮ್ಮನ್ನ.
ಅವ
ಬೆಂಕಿ ಹಚ್ಬೇಕತ್ತ ಅದನ್ನ ಆರ್ಸಕ್.
ತಂಗಿ ಮಾಮ ಹಂಗ್ಯಾಕ್ ಮಾಡ್ತಾನವ?
ಅವೇನ್ ಮಾಡಿದ?
ನಾನ್ ದುಗ್ಸು ಸರಿ ಅಂತಾನ.
ಅವ್ ಹುಚ್ಚಿಡ್ದೇತು, ನನಗ ಹುಚ್ಚಿಡ್ದೇತು, ನನಗ ಒಂದು ಅರ್ಥ ಆಗ್ವಲ್ತ. ಆ ಏನ್ರ ಮಾಡುವಲ್ಲಕ್ಕ ನಡಿ, ಮಾಡಿಟ್ಟೇನ್ ತಿನ್ನಡಿ.
ಆ
ಇವಂದೊಂದ್ ಸುದ್ದಿ.
ಏನಂದೆ ಅಕ್ಕ ತಂಗಿ?
ಅಣ್ಣ ಮಾಡಿಟ್ಟೆ ನೀ ಹಿಗ್ಗ ನಡಿ ಅಂದೆ.
ಮಾಡಿಟ್ಟಿ.
ಹ್ಮ್ ನಡಿ.
ಆತ್.
ಹೋದ್ ನೋಡ್ಲಿ ಕಿವುಡ್ ಬಸ ಅದ.
ಅದೆಲ್ಲ ಹೋಗ್ಲಿ ಬಿಡ್ಲಿ. ಅಲ್ಲಿ ದೋಸ್ತ ನೀನು ಅವ್ನ ಮುಕ್ಕಳ ಕತ್ರಿ ಕಚ್ಚನ್ ಚುಚ್ಚಿದಿ, ರಗತ್ ದುಳು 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 ಹಂಗ ಬಿದ್ದು ಬಿಡುತ್ತೆ.
ಹಾ, ಮತ್ತ ಅವ್ನ್ ಹೆಂಡತಿ ನೀ ಮಾಡ್ರು ನನ್ಗ ಬ್ಯಾತಾಳ, ಅವ್ ಮಾಡ್ರು ನನ್ಗ ಬ್ಯಾತ, ಮತ್ತ ನಾನು ಇಟ್ನಿ.
ಏನಲ್ಲೇ ಅದ್ ಹೋಗ್ಲಿ ಬಿಡು.
ಹಾ
ನಮ್ ದೋಸ್ತನ್ ಹೆಂಡತಿ ನೋಡಿದ್ರೆ ಕೆಂಪಗ ಗಜ್ಜಿರ ಆಗ್ಯಾಳಪ್ಪ.
ಹಾ ಹಾ ಹಾ, ಆಕಿ ನೀವು ಗುಡ್ದಾಕಿರ್ಬೋದು, ಅವ ಅಮಾಸಿ ಗುಡ್ದ ಇರ್ಬೋದು.
ನಮ್ ದೋಸ್ತನ ಹಳೆಯ ಕರಿ ಹಂದ ಆಗ್ಯಾನ. ಹಾ ಹಾ
ಇಲ್ಲೇ ಬಂದ್ ನೋಡ್ಲಿಪ್ಪ ನಿಮ್ ದೋಸ್ತ.
ಏ ದೋಸ್ತ ಬಾಲಿ ನೋಡ ಈಗ. ಏ ದುಳು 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 ದುಳು
ಏನ್ ಮನುಷ್ಯ ಅದ್ ಏನ್ ಗಾಡಿ ಕಾಣಂಗಿಲ್ಲ ಏನ್ ಕಣ್ಣಾಗ?
ಬಾಯಿಲೆ.
ಕಾಮಿಡಿ ಮಾಡತ್ತಾನ.
ಏನ್ ಕಾಮಿಡಿ ಮಾಡ್ತಾನ?
ಲೇ ದೋಸ್ತ ಹೆಂಗದಿ? ಏ ನಿಮ್ಮ ಹಳೆ ಹೆಂಗಂತಾನೆ?
ಏ ಅವನೇನ್ ಸುಡ್ತಿ ರಗಡ ಆಗ್ಬಿಡ್, ತಲಿ ಬಿಸಿ ಆಗ್ಬಿಟ್ಟೈತ್ ನನಗ ಅನ್ಕರ.
ಹಾ ಈಗ ಹೋದ್ ನಾವ್ ನಿಮ್ಮ ಹಳೆಯ.
ನೆನಸ್ತೇನ ಮಾರ ಇದೇ ಟೈಮ್ದಾಗ ಮೊದ್ಲ ರಗಡ ಆಗೈತಿ ಅಂತದ್ರಾಗ.
ಮತ್ತೇನಂತಿ?
ಏನ್ ಸುಡ್ಗಾಡ ಅನ್ಬೇಕು ನೀನ ಹೇಳ್ರಿ, ಏನ್ ಮಾಡತ್ರಿ?
ಏನ ಅಲ್ಲ, ನೀನ್ ನಿನ್ನೆ ಚಾ ಕುಡಿಸ್ತೇನೆ ಅಂತೇಳಿ ಚಾನು ಕುಡಿಸ್ಲಿಲ್ಲ,
ಏನಿಲ್ಲ,
ಏ
ಮತ್ತೆ ಸಿಟ್ಟು ತರಿಸ್ಬೇಡ.
ಏ ಅದೆಲ್ಲ ಹಾರ್ಗಿಡಸ್ರು, ಚಾರ್ಗಿದೆಲ್ಲ ಬಿಡ್ರಿ.
ಹಾ ಹಾ
ನಿಮಗ ಒಂದ ಇದನ್ ಕೊಡ್ತಾನ, ಏನಿಲ್ಲ ಫುಲ್ ಸಂಜಿಕೆಲ್ಲ ಫುಲ್ ವ್ಯವಸ್ಥೆ ಮಾಡ್ತಾನು.
ಏನ್ ಕೊಡ್ತಿ
ಎಟ್ ಹವಾರ್ತಿ ಪೂರಾ ವಿಷಯ ಕೇಳ ಒಟ್ಟ ಅವ್ನ್
ಹೇಳ.
ಕೇಳ, ಅವ್ ಕೊಡಸ್ತಾನಿಲ್ಲ ಮೊದಲ.
ಜಿಗಿದಾಡೋದು ನೀ ಒಟ್ಟ ಭೂಮಿಯಲ್ಲಿ ನಿಂದ್ರಂಗಿಲ್ಲ ಮಾರಾಯ.
ಹಾ ಹೇಳ ಹಾ ಹೇಳ್ತಮ್ಮ.
ತಮ್ಮ ಒಟ್ಟ ಅವ್ನ್ ಮನಿ ಬಿಡ್ಬೇಕು, ಊರಿಗೆ ಇನ್ನೊಮ್ಮೆ ಬಂದಿರಬಾರ್ದ.
ನಾ ಹೇಳಿ ಈಗ, ನಾ ಹೇಳಿ ನೋಡ, ಅವ ನಿನ್ಗ ನೀನಾಗ್ಲೆ ಬಾ ಅಳಿಯ ಅಂತ ನೀ ಕರೆದ್ರು ಅವ್ ಬಂದಿರಬಾರ್ದ.
ಏನ್ ಮಾಡ್ತಿ ಮಾಡ. ಹಾ ಹಾ What okay.
ಆ ತರ ನಾ ಪ್ಲಾನಿಂಗ್ ಮಾಡ್ತೇನೆ. ಹಾ
ಹಾ.
ಹಾ ಮಾಡ್ರಿ. ಹಾ, ಮತ್ ಸಂಜೆ ಮುಂದ್ ತಪ್ಸಿದಿ ಅವನ್ ಜಗದಾಗ ನಿನಗ್ ನೋಡು.
ಹಾ ಮಾಡಿ. ಏ ಇಲ್ಲ ಇಲ್ಲ ಇಲ್ಲ, ತಪ್ಸಂಗಿಲ್ಲ ತಪ್ಸಂಗಿಲ್ಲ. ಏ ಮೊದಲ್ ಮಾಡ್ರಿ ಅದನ್ನ, ತಪ್ಸಂಗಿಲ್ಲ.
ಹೋಗಲೇ ಕರ್ಕೊಂಬಾ ಹೋಗ್.
ಹಾ, ಏ ನಾ ಯಾಕೆ ಕರಿಲಿ, ಹೋಗ್ಯಾನ ಅಂತ ಹೇಳ್ತಿರ್ಲಿ ಮತ್ತ.
ಏ ನಡಿವ ಕರ್ಕೊಂಬರೋಗ.
ಮತ್ ಯಾರ್ ಕರಿಲಿ?
ಏ ಅವನ ಕರ್ಕೊಂಬರ ಹುಡ್ಕ್ಯಾಡೆ.
ಏ ಅವನೇನ್ ಹುಡ್ಕ್ಯಾಡ್ ಕರ್ಕೊಂಡು ಈ ಕಡೆ ಹೋಗ್ಯಾನತ್ ನೀವ ಅಂದ್ರಲ್ವ?
ಏ ತಾ ಹೋಗ್ಯಾನಂತ ಹೋಗ್ಯಾನ ನೋಡಿ.
ಹೋಗ್ಯಾನ್ ಕರೆ ಅವ ಅತ್ತಾಗ ಇರ್ಬೇಕನ್ನೋದು ಯಾರಿಗ್ ಗೊತ್ತೇ?
ಏ ಒಟ್ಟ ನಿಮಗ ವ್ಯವಸ್ಥೆ ಬೇಕಂದ್ರ ಹುಡ್ಕ್ಯಾಡ್ ಮಾಡ್ರಿ, ಇಲ್ಲಿ ಕರ್ಕೊಂಡ್ರ ಬಿಡ್ರಿ, ನನ್ಗೇನಾಗುದು.
ಬಾರು ನೀವು ನಮ್ಗ ಡಬ್ ಹಾಕಿ ಬಾರ್ಸವ್.
ಇಲ್ಲಿ ಅದ ನೋಡ್ಲಿ ಕಿವುಡ್ ಬಸ್ ಅದ.
ಒಂದ್ ಕೆಲಸ ಮಾಡ್ತೀನಿ ಸುಮ್ಮನೆ. ಹಲೋ ಏ ಹಲೋ, ಏ ನಿಮ್ಮ ಹಳ್ಯಾನ್ ಕೆಲಸ ಮುಗಿಸಿದೆ ನೋಡ್ಲೆ.
ಏ ಸೀದಾ ಹಿಡಿಲ ಫೋನ್. ಏ ಇಲ್ಲೇ ಅದಾನಲ್ಲ ಯಾವ ಇನ್ನು
ಸುಮ್ಮನೆ. ಹಾ ಮುಗಿಸ್ತೇನೆ ಬಾಯ್, ಮುಗಿಸಿದೆ.
ಒಳ್ಳೆ ಮಾತಾಡ್ತೇನೆ.
ಅಯ್ಯೋ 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 ಅಯ್ಯೋ. ಯಾವ ಯಾರು? ಓ ಯಪ್ಪ, ಊರ ಬಿಡ್ಬೇಕ ನಾ. ನಮ್ಮ ತಂಗಿ ಹೇಳಿದ್ ನಿಜ ಆತ್ ನೋಡ. ಪಕ್ಕಾ ಫಾಡ ಮಕ್ಳು ಯಾರೋ ಹೊಡೆದ್ರ ನನ್ನ. ಯಪ್ಪಾ. ಹಾ, ನಮ್ಮ ತಂಗಿ ಹೇಳಿದ್ಗೆ ಅದು ಕರೆಕ್ಟ್ ಅದು.
ಹಾಯ್ ಫ್ರೆಂಡ್ಸ್, ಇವತ್ತಿಂದ ಹೊಸ ಚಾನಲ್ ಸ್ಟಾರ್ಟ್ ಮಾಡೇವ್ರಿ, Dharwad Persia ಆತ್ರಿ. ಮತ್ ನಮ್ ಸ್ವಂತ ಚಾನಲ್, ನಮ್ ಫ್ರೆಂಡ್ಸ್ Dharwad ಶಿಕೆ ಐತ್ರಿ. ಮತ್ ಎಲ್ಲಾರು ಕೂಡ್ಸಿ ಆಟೋ ಆರ್ಟಿಸ್ಟ್ ಮಾಡ್ತೀವಿ. ಇವತ್ತಿನ ಹೊಸ ವಿಡಿಯೋ, ಈ ವಿಡಿಯೋನ ನೋಡ್ರಿ. ಮುಂದೆ ಹೇಳ.
ಮುಂದೆ ಹೇಳಿ, ಹಿಂದೆ ಹೋಗಿ ಹೇಳ್ತಿದ್ನಲ್ಲ.
ಹೇಳು. ಏ ಬ್ಯಾಡ, ಮುಂದೆ ಹೇಳ.
ಮುಂದೆ ಮುಂದೆ
ಹಾಯ್ ಫ್ರೆಂಡ್ಸ್, ಇದು ವಿಡಿಯೋ ನಿಮ್ಗೆ ಯಾವ ತರ ಅನ್ಸುತ್ತೆ ಅದೇ ತರ ನಮ್ ಕಮೆಂಟ್ ಬಾಕ್ಸ್ ಫುಲ್ ಐತಿ, ಕಮೆಂಟ್ ಬಾಕ್ಸ್ ನಾಗ ತಿಳಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ,
ಶೇರ್ ಮಾಡಿ, ಬೆಲ್ ಐಕನ್ ತಪ್ಪದೆ ಒತ್ತಿರಿ.
ಡನ್ ಅಂತ ಹೊಡ್ರಿ.
ಹಾಗೂ
ಎಲ್ಲಾರ್ಗು ಸಪೋರ್ಟ್ ಹೆಂಗ್ ಮಾಡ್ತಿರಲ್ಲ, ಇವ್ರಿಗೂ ನಮ್ Dharwad Persiaಗುನು ಸಪೋರ್ಟ್ ಮಾಡ್ರಿ.
ಜೈ ಹಿಂದ್!